NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಧರ್ಮಸ್ಥಳ ಪ್ರಕರಣ, BurudeGang ಜೊತೆ ಸುಜಾತಾ ಭಟ್ಗೆ ಲಿಂಕ್. SIT ವಿಚಾರಣೆಯ ವೇಳೆಯಲ್ಲಿ ಯೂಟ್ಯೂಬರ್ ಹೆಸರನ್ನ ಬಾಯ್ಬಿಟ್ಟಂತಹ Sujatha Bhat. ಯೂಟ್ಯೂಬ್ ಸಂದರ್ಶನಗಳಲ್ಲಿ Ananya Bhat ಹೆಸರನ್ನ ಹೇಳಿಕೊಂಡು ಸುಳ್ಳಿನ ಕಣ್ಣೀರನ್ನ ಹಾಕ್ತಾ ಇದ್ದಂತಹ Sujatha Bhat ಅವರನ್ನ BurudeGang ಸಂಪರ್ಕಕ್ಕೆ ತಂದಿದ್ದು ಯಾರು ಗೊತ್ತಾ? ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣದ ನಡುವೆಯೇ Ananya Bhat ಕೇಸ್ ಕೂಡ ಸದ್ದು ಮಾಡಿತ್ತು. Ananya Bhat ಮಿಸ್ಸಿಂಗ್ ಕೇಸ್ನ ಸುಳ್ಳಿನ ಕತೆ ಕಟ್ಟಿದಂತಹ ಸುಜಾತ ಅವರನ್ನ SIT ವಿಚಾರಣೆಯನ್ನ ಕೂಡ ನಡೆಸಿತ್ತು. ಸತತವಾಗಿ 4 ದಿನಗಳಿಂದ Sujatha Bhat ಜನ್ಮ ಜಾಲಾಡಿದ್ದಾರೆ. ವಿಚಾರಣೆಯ ವೇಳೆ ಈಕೆ ಯೂಟ್ಯೂಬರ್ ಒಬ್ಬರ ಹೆಸರನ್ನ ಬಾಯ್ಬಿಟ್ಟಿದ್ದಾಳೆ ಅಂತಲೂ ಕೂಡ ಹೇಳಲಾಗ್ತಾ ಇರುವಂಥದ್ದು. ಹಾಗಿದ್ರೆ ಯಾರು ಆ ಯೂಟ್ಯೂಬರ್? ಯೂಟ್ಯೂಬರ್ ಹೆಸರನ್ನ ಸುಜಾತ ಅವರು ಹೇಳಿದ್ರ? ಹಾಗಿದ್ರೆ ಯೂಟ್ಯೂಬ್ನ ಕೆಲವೊಂದು ಸಂದರ್ಶನಗಳಲ್ಲಿ Ananya Bhat ಹೆಸರನ್ನ ಹೇಳ್ಕೊಂಡು ಸುಳ್ಳಿನ ಕಣ್ಣೀರನ್ನ ಹಾಕ್ತಾ ಇದ್ದಂತಹ Sujatha Bhat ಅವರನ್ನ BurudeGang ಸಂಪರ್ಕಕ್ಕೆ ತಂದಿದ್ದು ಯಾರು ಅನ್ನುವಂಥ ಪ್ರಶ್ನೆ. SIT ವಿಚಾರಣೆಯ ವೇಳೆಯಲ್ಲಿ ಯೂಟ್ಯೂಬರ್ ಒಬ್ಬನ ಹೆಸರನ್ನ ಸುಜಾತ ಅವರು ಹೇಳಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಇನ್ನು ಅಭಿಷೇಕ್ ಜೊತೆ ಮೊದಲ ಸಂದರ್ಶನ ನಡೆದಿತ್ತು. ಯುನೈಟೆಡ್ ಮೀಡಿಯಾ ಅನ್ನುವಂಥ ಯೂಟ್ಯೂಬ್ ಚಾನೆಲ್ನ ಅಭಿಷೇಕ್ ಹೆಸರನ್ನ ಸುಜಾತ ಅವರು ಹೇಳಿದ್ದಾರೆ. ಈತ 4-5 ತಿಂಗಳ ಹಿಂದೆ Sujatha Bhat ಸಂದರ್ಶನವನ್ನ ಮಾಡಿ ತನ್ನ ಯೂಟ್ಯೂಬ್ನಲ್ಲಿ ಹಂಚಿಕೊಂಡಿದ್ದ. ಬೆಂಗಳೂರಿಗೆ ತೆರಳಿ Sujatha Bhat ಭೇಟಿಯಾಗಿ ಸಂದರ್ಶನ ಕೂಡ ಮಾಡಿದ್ದಂಥ ಅಭಿಷೇಕ್ ಮೂಲಕವೇ ಈಕೆಗೆ ಧರ್ಮಸ್ಥಳದಲ್ಲಿ ಕೆಲವರ ಲಿಂಕ್ ಕೂಡ ಸಿಕ್ಕಿದೆ ಅಂತ ಹೇಳಲಾಗಿರುವಂಥದ್ದು. ಧರ್ಮಸ್ಥಳದ ಮತ್ತೊಂದು ಕರ್ಮಕಾಂಡ ಅಂತ ಹೇಳಿ ವಿಡಿಯೋನ ಮಾಡಲಾಗಿತ್ತು. ಬಯಲಾದ ಧರ್ಮಸ್ಥಳದ ಮತ್ತೊಂದು ಕರ್ಮಕಾಂಡ ಅನ್ನುವಂಥ ಹೆಸರಲ್ಲಿ ಅಭಿಷೇಕ್ ಒಂದು ಸಂದರ್ಶನವನ್ನ ಮಾಡಿದ್ದ. ಆ ಒಂದು ಸಂದರ್ಶನದ ಮೂಲಕವೇ Ananya Bhat ಅವರ ಕೇಸ್ ಹುಟ್ಟಿಕೊಳ್ಳುತ್ತೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಕೂಡ ನಡೆದಿತ್ತು. ಈ ಒಂದು ಸಂದರ್ಶನದ ಬಳಿಕವೇ ಬುರುಡೆ ಷಡ್ಯಂತ್ರದ ಪ್ಲಾನ್ನಲ್ಲಿ ಇದ್ದಂತಹ BurudeGang ಜೊತೆಗೆ Sujatha Bhat ಅವರು ಸೇರ್ಕೊಂಡ್ರು ಅಂತ ಹೇಳಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ಜಯಂತ್ ಟಿ ಹಾಗೂ ಅಭಿಷೇಕ್ ಮೂಲಕ ಈಕೆ ಕೆಲವರನ್ನ ಸಂಪರ್ಕ ಮಾಡಿದ್ಲು ಅಂತಲೂ ಕೂಡ ಹೇಳಲಾಗಿದೆ. ಯುನೈಟೆಡ್ ಮೀಡಿಯಾ ಯೂಟ್ಯೂಬರ್ ಅಭಿಷೇಕ್ ಮೂಲಕ ಈಕೆಯನ್ನ BurudeGang ಸಂಪರ್ಕವನ್ನ ಮಾಡಿದೆ. ಬಳಿಕ ಬುರುಡೆ ಸ್ಟೋರಿಗೆ Sujatha Bhat ಅವರನ್ನ ಬಳಸಿಕೊಂಡ್ರು ಅಂತಲೂ ಹೇಳಲಾಗಿದೆ. ಮಗಳ ಅಸ್ಥಿಪಂಜರ ಸಿಕ್ಕರೆ ಕೊಡಿ ಅಂತ ಹೇಳಿ BurudeGang SITಗೆ ದೂರನ್ನ ಕೊಡಿಸ್ತು ಅಂತ ಹೇಳಿ ಆಕೆ ತನ್ನ ವಿಚಾರಣೆಯ ವೇಳೆಯಲ್ಲಿ ಬಾಯ್ಬಿಟ್ಟಿದ್ದಾಳೆ. ಸುಜಾತಾ ಭಟ್ನನ್ನ ಬಳಸಿಕೊಂಡು ಈ ಒಂದು ಬುರುಡೆ ಪ್ರಕರಣವನ್ನ ಮತ್ತಷ್ಟು ಗಂಭೀರವಾಗಿ ಇರಿಸೋದಕ್ಕೆ ಕೆಲವರು ಪ್ಲಾನ್ ಅನ್ನ ರೂಪಿಸಿದ್ರು ಅಂತಲೂ ಹೇಳಲಾಗಿರುವಂಥದ್ದು. Ananya Bhat ಅವರನ್ನ ಕೂರಿಸಿಕೊಂಡಂತಹ ಯೂಟ್ಯೂಬ್ನಲ್ಲಿ ಸುದ್ದಿ ಹಬ್ಬಿಸಿ ಲಕ್ಷಾಂತರ ವ್ಯೂಸ್ಗಳನ್ನ ಪಡೆದಿದ್ದ ಈ ಒಬ್ಬ ಯೂಟ್ಯೂಬರ್ ಅಭಿಷೇಕ್ ಇದೀಗ ಯೂಟ್ಯೂಬರ್ಗೂ ಕೂಡ ಸಂಕಷ್ಟ ಕಾದಿದೆ ಅಂತಲೇ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಈ ಒಂದು ಪ್ರಕರಣ ದಿನದಿಂದ ದಿನಕ್ಕೆ ಸಾಕಷ್ಟು ಹೊಸ ರೀತಿಯಾದಂತಹ ತಿರುವುಗಳನ್ನ ಪಡೆದುಕೊಳ್ತಾ ಇದೆ. ಈ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.